Hey guys, welcome back to my channel. ನನ್ನ ಹೆಸರು ನಂದಿನಿ ಪ್ರಮೋದ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರ ಅಂತ ಭಾವಿಸಿ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಆ್ಯಂಡ್ ಇವತ್ತು ನಾನು ನಿಮಗೆ ಕೆಲವೊಂದು ಪ್ರಾಡಕ್ಟ್ ತೋರಿಸ್ದೆ, ನಾನು ಯೂಸ್ಫುಲ್ ಕೂಡ ಆಗುತ್ತೆ, ಎಲ್ಲಾದರೂ ಟ್ರಿಪ್ಗೆ ಹೋದಾಗ ಕೂಡ ಯೂಸ್ ಆಗುತ್ತೆ. ಆ್ಯಂಡ್ ಯಾ, ಸೊ ಏನು ತೊಗೊಂಡೆ ಅಂಡರ್ 200 ಅಂತ ಆಕ್ಸೆಸರಿ ನಾನು ನಿಮಗೆ ತೋರಿಸ್ತೀನಿ. ಸೊ ಮೊದಲಿಗೆ ನಾನು ವಾಚ್ ತೊಗೊಂಡೆ. ಫಸ್ಟ್ ಟೈಮ್ ನಾನು ವಾಚ್ ತೊಗೊಂಡಿದ್ದು ಮೀಶೋ ಆ್ಯಪಲ್ಲಿ. ಹೇಗಿರುತ್ತೆ ಅಂತ ನೋಡೋಣ ಅಂತ ನಾನು ತೊಗೊಂಡೆ. ನಿಜ ಹೇಳ್ಬೇಕಾದ್ರೆ ತುಂಬಾ ಚೆನ್ನಾಗಿದೆ. ಆ್ಯಂಡ್ ನೀವು ನೋಡ್ತಾ ಇದ್ದೀರಾ ನೋಡಿ, ಸೊ ತುಂಬ ಚೆನ್ನಾಗಿದೆ. ಇದ್ರಲ್ಲಿ ನಾನು actually even time adjust, actually ಇದು ತುಂಬ ದಿನ ಆಗೋಗಿತ್ತು ತೊಗೊಂಡು. ಸೊ ಬ್ಯಾಟ್ರಿ ಕೂಡ ನಾವು ಸೆಲ್ ಕೂಡ ನಾವು ಬೇರೆದು ಹಾಕ್ಕೋಬೋದು. ಆ್ಯಂಡ್ ನೋಡ್ತಾ ಇದ್ದೀರಾ, ಸೊ ನನಗಂತೂ ತುಂಬಾ ಇಷ್ಟ ಆಯಿತು. ಆ್ಯಂಡ್ ಇದೊಂದು ತೊಗೊಂಡೆ. ಆ್ಯಂಡ್ ಇದಾದಮೇಲೆ ಇಯರಿಂಗ್ ತೊಗೊಂಡೆ. ಸೊ ಇಯರಿಂಗ್ ನನಗೆ ತುಂಬ ಇಷ್ಟ ಆ್ಯಕ್ಚುಲಿ, ಎಸ್ಪೆಷಲಿ ನನಗೆ ಫ್ಲವರ್ ಸ್ವಲ್ಪ ದೊಡ್ಡ ಇಯರಿಂಗ್ ಅಂದರೆ ನನಗೆ ತುಂಬಾ ಇಷ್ಟ. ನೋಡ್ತಾ ಇದ್ದೀರಾ white colour. So may be ಈ ಡ್ರೆಸ್ಗೆ ಕೂಡ ಮ್ಯಾಚ್ ಆಗುತ್ತೆ. ಒಂದು ನಿಮಿಷ. ಸೊ ವಾಚ್ನ ನಿಮಗೆ ರೇಟ್ ಹೇಳಿಲ್ವಲ್ಲ, ಇದು 190 ರುಪೀಸ್ ಅಷ್ಟೇ ಗೈಸ್. ಸೊ ನೋಡಿ, ಸೊ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆಯಲ್ಲ. ನನಗೆ ಈ ಥರ ಇಯರಿಂಗ್ಸ್ ಸ್ವಲ್ಪ ದೊಡ್ಡದಾಗಿರೋದು ನನಗೆ ತುಂಬ ಇಷ್ಟ ಆಗುತ್ತೆ. ಆ್ಯಂಡ್ ಇದು ಕಾಣಿಸುತ್ತೆ, ನೋಡಿ ಕಾಣಿಸ್ತಿದೆ ಅನಿಸುತ್ತೆ. ಸೊ ಇದು ಕೂಡ 100 ರುಪೀಸ್ ಏನೋ 99 ರುಪೀಸ್ ಇತ್ತು. ಆ್ಯಂಡ್ ಇದು ಕೂಡ ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿದೆ. ಸೊ ನೋಡಿ, ಸೊ ಯಾ ಚೆನ್ನಾಗಿ ಕಾಣಿಸುತ್ತೆ ಅಂದ್ಬಿಟ್ಟು ತೊಗೊಂಡೆ. ನಾನು ಲಾಸ್ಟ್ ಕೂರ್ಗೆ ಹೋಗಿದ್ದೆ ಟ್ರಿಪ್ಗೆ, ನಾನು ಆವಾಗ ಇದನ್ನ ಹಾಕ್ಕೊಂಡಿದ್ದೆ. ಆ್ಯಂಡ್ ನೋಡ್ತಾ ಇದ್ದರೆ ತುಂಬ ಏನು ಗೊತ್ತಾ, ಕರ್ಲಿ ಹೇರ್ಸ್ ಇರೋರಿಗೆ ಸ್ಟ್ರೈಟ್ ಹೇರ್ಸ್ ಇರೋಕ್ಕೆ ಇಷ್ಟ ಆಗುತ್ತೆ, ಸ್ಟ್ರೈಟ್ ಹೇರ್ಸ್ ಇರೋರಿಗೆ ಕರ್ಲಿ ಇಷ್ಟ ಆಗುತ್ತೆ. ನಂದು ನೋಡಿ full curly, full dry dry ಥರ ಹೋಗಿದೆ. ಹೇರ್ ಫಾಲ್ ಕೂಡ ಜಾಸ್ತಿ ಆಗಿದೆ ಗೈಸ್, ಗೊತ್ತಿಲ್ಲ ಯಾಕೆ ಅಂದ್ಬಿಟ್ಟು. ಸೊ ನೋಡೋಣ, ಅದಕ್ಕೆ ಏನಾದ್ರು ಒಂದು ಸೊಲ್ಯೂಷನ್ ತೊಗೊಬರೋಣ. ಆ್ಯಂಡ್ ಯಾ, ಇದೊಂದು ಇಯರಿಂಗ್ ತೊಗೊಂಡೆ, 99 ರುಪೀಸ್ ಆಗಿತ್ತು. ಆ್ಯಂಡ್ ಅದಾದಮೇಲೆ ನಾನು ಒಂದು ಸಿಂಗಲ್ ಬ್ಯಾಂಗಲ್ ವಾಟೆವರ್ ಸ್ಟ್ರೆಚ್ ಮಾಡೋದು ತೊಗೊಂಡಿದ್ದೀನಿ. ಆ್ಯಂಡ್ ಇದು ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು ಅಂತ ತೊಗೊಂಡೆ. ಆ್ಯಂಡ್ ನೀವು ನೋಡ್ತಾ ಇದ್ದರೆ ಇದು ಕೂಡ 150 ರುಪೀಸ್ ಏನೋ ಇತ್ತು. ಸೊ ಎಲ್ಲಾದರೂ ಹೋಗ್ಬೇಕಂದ್ರೆ ಸಿಂಪಲಾಗಿ ಒಂದು ಹಾಕ್ಕೊಂಡು ಹೋಗ್ಬೋದು. ಸೊ ನೋಡ್ತಾ ಇದ್ದೀರಾ, ನಾವು ಎಷ್ಟಾದರೂ ಇದನ್ನ ಸ್ಟ್ರೆಚ್ ಮಾಡಿ ಹಾಕ್ಕೋಬೋದು. ಗ್ರೀನ್ ಕಲರ್ ಇದೆ, ಸ್ಟೋನ್ ಟೈಪ್ ಥರ. ಸೊ ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ.
ಸೊ ನನಗೆ ಇಷ್ಟ ಆಯಿತು. ನಾನು ಹೇಳಿದ್ನಲ್ಲ, ಎಲ್ಲರೂ ಸಿಂಪಲ್ಲಾಗಿ ಹಾಕ್ಕೊಳ್ಳೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ಇದಾದಮೇಲೆ ನಾನು ಇದು ತೊಗೊಂಡೆ guys. So long day trips ಅಂದರೆ ತುಂಬ ಡೇಸ್ ನಾವೇನಾದ್ರು ಟ್ರಿಪ್ಗೆ ಹೋಗ್ತಾ ಇದ್ದೀರಿ ಅಂತಂದರೆ, ಸೊ ನಾವು ಬಾಟಲ್ಸ್ ಆಗಿರ್ಬೋದು, ಒಂದು ನಿಮಿಷ, ನಾವು ಬಾಟಲ್ಸ್ ಆಗಿರ್ಬೋದು ಅಂದರೆ ಶಾಂಪೂ ಮತ್ತು ಕ್ರೀಮ್ ಈ ಥರ ಎಲ್ಲ ದೊಡ್ಡ ದೊಡ್ಡದು ಅದೇ ಒಂದು ಲಗೇಜ್ ಆಗಿಬಿಡುತ್ತೆ. ಸೊ ಗೈಸ್ ಒಂದು ಸೆಕೆಂಡ್, ಯಾ. ಸೊ ಅದೇ ಲೈಕ್ ಜಾಸ್ತಿ ಅದೇ ಒಂದು ಬ್ಯಾಗ್ ಬೇಕಾಗುತ್ತೆ. ಸೊ ಅದ್ರ ಬದಲು ನಾವು ಈ ಥರ ಒಂದು ಚಿಕ್ಕ ಚಿಕ್ಕದು ನಾವು ತೊಗೊಂಡ್ರೆ, ಸೊ ನಮ್ಗೆ ಎಷ್ಟು ಬೇಕೋ ಶಾಂಪೂಸ್ ನಾವು ಇದಕ್ಕೆ ಹಾಕೋಬೋದು, ಕ್ರೀಮ್ ಆಗಿರ್ಬೋದು. ಆ್ಯಂಡ್ ಕ್ರೀಮ್ಗೆ ಈ ಥರದ್ದು ಕೊಟ್ಟಿದ್ದಾರೆ. ಆ್ಯಂಡ್ ಟೋಟಲ್ 4 ಕೊಟ್ಟಿದ್ದಾರೆ. ಸೊ ಶಾಂಪೂಗೂ ಕೂಡ ಅಷ್ಟೇ ಲೈಕ್ ಸ್ಪ್ರೇ ಟೈಪ್ ಥರ ಕೊಟ್ಟಿರ್ತಾರೆ. And shampoo, conditioner, cream, lotion, moisturiser, so total 4 ಕೊಟ್ಟಿರ್ತಾರೆ. ನಾವು ಹಾಕೋಬೋದು. ಫುಲ್ಲು ನೋಡಿ ತುಂಬ ಜಾಗ ಹಿಡಿಯುತ್ತೆ ಬ್ಯಾಗ್, ಅದಕ್ಕೆ ಬೇಕು ದೊಡ್ಡ ದೊಡ್ಡ ಬಾಟಲು, ಕಂಡೀಷ್ನರ್, ಶಾಂಪೂ, ಮಾಯ್ಶ್ಚರೈಸರ್, ಅದಕ್ಕೆ ಒಂದು ಬ್ಯಾಗ್ ಬೇಕು, ಅದಕ್ಕೆ ಒಂದು ಜಾಗ ಬೇಕಾಗುತ್ತೆ. ಅದ್ರ ಬದಲು ಸಿಂಪಲಾಗಿ ಈ ಥರ ನಾವು ತೊಗೊಂಡೋದ್ರೆ ಈಸಿಯಾಗಿ ಹಾಕ್ಕೋಬೋದು. ಆ್ಯಂಡ್ ಹೋಪ್ ನಿಮಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ತುಂಬ ದಿನ ಲೈಕ್ ಒಂದು ವಾರ 10 ದಿನ ಟ್ರಿಪ್ ಇರೋರು, 5 ದಿನ ಟ್ರಿಪ್ ಇರೋರು, 3 ದಿನ, ಸೊ ಇದನ್ನ ಯೂಸ್ ಮಾಡ್ಕೋಬೋದು. ಸ್ಪೇಸ್ ಕೂಡ ಮಿಕ್ಕುತ್ತೆ ಆ್ಯಂಡ್ ಯೂಸಬಲ್. ಸೊ ಯಾವಾಗಾದ್ರೂ ನೀವು ತಂದು ತಿರ್ಗಾ ವಾಶ್ ಮಾಡಿಕೊಂಡು ನೆಕ್ಸ್ಟ್ ಟ್ರಿಪ್ ಕೂಡ ನೀವು ಇದನ್ನು ಯೂಸ್ ಮಾಡ್ಕೋಬೋದು. ಸೊ ಅದಾದಮೇಲೆ ನಾನು ಇನ್ನೊಂದು ಇಯರಿಂಗ್ಸ್ ತೊಗೊಂಡೆ ಗೈಸ್. ಸೊ ಇದು ಹಾರ್ಟ್ ಶೇಪ್ ಥರದ್ದು, ನಂದು ಸ್ವಲ್ಪ ದೊಡ್ಡದಾಯ್ತೇನೋ ಅನಿಸುತ್ತೆ, ಗೊತ್ತಿಲ್ಲ. ಸೊ ಇದೊಂದು ಇಯರಿಂಗ್ ತೊಗೊಂಡೆ, 100 ರುಪೀಸ್ ಇದು. ಇಷ್ಟ ಆಯಿತು ನನಗೆ, ಅದು ಗೋಲ್ಡನ್ ಹಾರ್ಟ್ ಟೈಪ್ ಅಂದರೆ. ಸೊ ಅದಾದಮೇಲೆ ಈ ಒಂದು ಕ್ಯೂಟ್ ಲಿಟಲ್ ಫ್ಯಾನ್ ತೊಗೊಂಡೆ. ಸೊ ಸಮ್ಟೈಮ್ಸ್ ಏನಾಗುತ್ತೆ ಅಂದರೆ, ಏನಾದರೂ ಸೆಕೆ ಇದ್ದಾಗ, ಸಮ್ಮರ್ ಸೀಸನಲ್ಲಿ ಎಲ್ಲರೂ ಹೋದಾಗ ಅಥವಾ ರೆಡಿ ಆದಮೇಲೆ ನನಗೆ ಸ್ವೆಟ್ ಬರೋದು ಸ್ವಲ್ಪ ಜಾಸ್ತಿ ಇರುತ್ತೆ. ಸೊ ಆವಾಗ ಈ ಬೀಚ್ ಟೈಮಲ್ಲಿ ಹೋಗ್ಬೇಕಾದ್ರೆ ಅವಾಗೂ ಕೂಡ ತುಂಬಾ ಸ್ವೆಟ್ ಇರುತ್ತೆ ಬೀಚ್ ಇರೋ ಜಾಗಕ್ಕೆ ಹೋದಾಗ. ಸೊ ಇದೊಂದು ತೊಗೊಂಡೆ, ಇದು 190 ರುಪೀಸ್ ಏನೋ ಇತ್ತು. ಆ್ಯಂಡ್ ಫ್ಯಾನ್, ಸೊ ಓಕೆ, ಇದು ಕೂಡ ಇನ್ಸ್ಟೆಂಟ್ ಗಾಳಿ ಸಿಗೋದಕ್ಕೆ ತೊಗೊಂಡ್ವಿ. ಚೆನ್ನಾಗಿತ್ತು, ಕ್ಯೂಟಾಗಿತ್ತು. ನನ್ನ ಮಗನಿಗೆ ಇನ್ನೂ ತೋರಿಸಿಲ್ಲ, ತೋರಿಸಿದ್ರೆ ಇದನ್ನು 3 ಗತಿ ಮಾಡ್ತಿದ್ದ. ಸೊ ಇವನ್ ಲೈಟ್ ಕೂಡ ಬರುತ್ತೆ ಇದರಲ್ಲಿ. ಸೊ ನೋಡ್ತಾ ಇದ್ದೀನ, ತುಂಬ ಕ್ಯೂಟಾಗಿ ಚೆನ್ನಾಗಿದೆ, ನನಗಂತೂ ಇಷ್ಟ ಆಯಿತು. ಆ್ಯಂಡ್ ಇದು ರ್ಯಾಪರ್, ಇದಕ್ಕೆ ಚಾರ್ಜ್ ಆಗಲಿಕ್ಕೆ ಕೂಡ ವೈರ್ ಕೊಟ್ಟಿದ್ದಾರೆ.
ಸೊ ಒಂದು ನಿಮಿಷ ತೋರಿಸ್ತೀನಿ. ಸೊ ವಯರ್ ಇದೆ. ಸೊ ನೀವು ಬೇಕಾದಾಗ ಹಾಕ್ಕೋಬೋದು. ಸೊ ಇದೊಂದು ನಾನು ತೊಗೊಂಡೆ. ಆ್ಯಂಡ್ ಅಷ್ಟೇ ಗೈಸ್, ಸದ್ಯಕ್ಕೆ ಕ್ಯಾರಿ ಮಾಡಲಿಕ್ಕೆ ಕೂಡ ನೀವು ಇಲ್ಲಿ ಎಲ್ಲಾದರೂ ಇಲ್ಲಿ ಫಿಕ್ಸ್ ಮಾಡ್ಕೋಬೋದು. ಕೈಲಿ ಹಾಗೆ ಕ್ಯಾರಿ ಮಾಡಿಕೊಂಡು ನೀವು ಎಲ್ಲಾದರೂ ಹೋಗ್ಬೋದು. ಸೊ ಯಾರಿಗೆಲ್ಲ ಜಾಸ್ತಿ ಸ್ವೆಟ್ ಇದೆ, ಲೈಕ್ ನಿಮ್ಗೆ ಯಾವ ಥರ ಬೇಕೋ ಫ್ಯಾನ್ ಈ ಥರ ಸಿಕ್ಕುತ್ತೆ, ನೀವು ತೊಗೋಬೋದು. ಸೊ ಯಾರಿಗೆಲ್ಲ ಮೇಕಪ್ ಹಾಕ್ಮೇಲೆ ತುಂಬಾ ಸ್ವೆಟ್ ಇದೆ, ಈಗ ಎಲ್ಲಾದರೂ ಫಂಕ್ಷನ್ಸ್ಗೆ ಹೋಗ್ಬೇಕಾದ್ರೆ ಆದರೂ ಸರಿ, ಅಥವಾ ಎಲ್ಲಾದರೂ ಟ್ರಿಪ್ ಹೋದರೂ ಸರಿ, ಇಲ್ಲ ಮನೇಲಿ ಏನೋ ಒಂದು ಜಾಸ್ತಿ ಇದ್ದಾಗ ನೀವು ಇದು it's portable. Portable ಅನ್ನೋಕ್ಕಿಂತ it's ಚಿಕ್ಕದಾಗಿದೆ. ಯಾ, it's portable, ಎಲ್ಲಾದರೂ ಕ್ಯಾರಿ ಮಾಡ್ಕೋಬೋದು. ಆ್ಯಂಡ್ ತುಂಬ ಕ್ಯೂಟಾಗಿ ಚೆನ್ನಾಗಿದೆ. ಸೊ ನೀವು ಮೇಕಪ್ ಕೂಡ ಸ್ಟೇ ಆಗಿರುತ್ತೆ. ಎಲ್ಲರೂ ಮದುವೆ ಫಂಕ್ಷನ್ಗೆ ಹೋದಾಗೆ ಜಾಸ್ತಿ ಸಕೆ ಮೇಕಪ್ ಎಲ್ಲ ಹಾಳಾಗೋದು ಜಾಸ್ತಿ, ಹೇಳ್ತೀನಿ ಕೇಳಿ. ಸೊ ಆವಾಗ ಇದು ನೀವು ಯೂಸ್ ಮಾಡ್ಕೋಬೋದು. ಆ್ಯಂಡ್ ಇಷ್ಟು ನಾನು ರೀಸೆಂಟ್ ಟೈಮ್ಸಲ್ಲಿ ತೊಗೊಂಡಿದ್ದು. ಇನ್ನೇನು ನಾನು ಶಾಪಿಂಗಲ್ಲಿ ಏನು ಮಾಡೋಕ್ಕೆ ಹೋಗಲಿಲ್ಲ. ಆ್ಯಂಡ್ ನಾನು ನಿಮಗೆ ತೋರ್ಸೋಣ, ನಿಮ್ಗೆ ಏನಾದರೂ ಇಷ್ಟ ಆದರೆ ನೀವು ತೊಗೋಬೋದು. ಆ್ಯಂಡ್ ಯಾ, ಇದು ಇವತ್ತಿನ ಸಿಂಪಲ್ ವ್ಲಾಗ್ ಆಗಿತ್ತು. ಹೋಪ್ ಇಯರಿಂಗ್ಸ್ ಚೆನ್ನಾಗಿದ್ದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಲಿಂಕ್ ಅಂತ ಕೇಳಿ, ನಾನು ಇಲ್ಲಾಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಹೋಗಿ ನೀವು ಚೆಕ್ ಮಾಡ್ಕೋಬೋದು. ಸೊ ಇಷ್ಟು ನಾನು ಈಗ ರೀಸೆಂಟ್ ಟೈಮ್ಸಲ್ಲಿ ತೊಗೊಂಡೆ. ಸೊ ಇನ್ನು ಮುಂದೆ ಏನಾದ್ರು ತೊಗೊಂಡ್ರೆ ನಾನು ನಿಮಗೆ ತೋರಿಸ್ತೀನಿ. ಸೊ ನಿಮ್ಗೆ ಏನಾದರೂ ಇಷ್ಟ ಆದರೆ ನೀವು ತೊಗೋಬೋದು. ಸೊ ಇದೆಲ್ಲ ಕಂಪ್ಲೀಟ್ ನಾನು ಮೀಶೋದಲ್ಲಿ ನಾನು ತೊಗೊಂಡಿರೋದು. ಸೊ ಹೋಪ್ ಈ ಒಂದು ಸಿಂಪಲ್ ವ್ಲಾಗ್ ನಿಮ್ಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಸೊ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮಿಲಿಗೂ ಶೇರ್ ಮಾಡಿ ಅಂತ ಹೇಳ್ತಾ thank you so much.